Nanthoor ಬಳಿ ರಸ್ತೆ ಗುಂಡಿಯಿಂದಾಗಿ ರಸ್ತೆಗೆ ಬಿದ್ದಿದ್ದ ಸ್ಕೂಟರ್ ಸವಾರನ ಜೀವ ಉಳಿಸಿದ ಬಸ್ ಚಾಲಕ ಶಶಿಧರ್ ರೈ ಪಡುಮಲೆ ಅವರ ಸಮಯ ಪ್ರಜ್ಞೆಗೆ ಇದೀಗ ಸಾರ್ವಜನಿಕ ವಲಯದಿಂದ ಶ್ಲಾಘನೆ ಕೇಳಿಬಂದಿದೆ. ಶನಿವಾರ ರಾತ್ರಿ ಮಂಗಳೂರು ನಗರದ ನಂತೂರಿನಲ್ಲಿ ಸ್ಕೂಟರ್ ಸವಾರ ವಾಹನವೊಂದನ್ನ ಓವರ್ಟೇಕ್ ಮಾಡುವ ವೇಳೆ ರಸ್ತೆಯ ಗುಂಡಿಗೆ ಬಿದ್ದಿದ್ದಾನೆ. ಆ ವೇಳೆ ಅವನ ಹಿಂದೆ ಬರ್ತಾ ಇದ್ದ ರಾಜಲಕ್ಷ್ಮಿ ಎಂಬ ಹೆಸರಿನ ಬಸ್ ಚಾಲಕ ಶಶಿಧರ್ ಅವರು ಏಕಾಏಕಿ ಬ್ರೇಕ್ ಹಾಕಿದ ಪರಿಣಾಮ ಸ್ಕೂಟರ್ ಸವಾರ ಅಪಾಯದಿಂದ ಪಾರಾಗಿದ್ದಾನೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಅಲ್ಲದೆ ಬಸ್ ಡ್ರೈವರ್ ಅವರ ಸಮಯ ಪ್ರಜ್ಞೆಗೆ ಮೆಚ್ಚುಗೆ ಕೂಡ ವ್ಯಕ್ತವಾಗಿತ್ತು. ಇದೀಗ ಮಂಗಳೂರು ಬೋಲಾರದ ಶರ್ವಾ ಎಂಬ ಯುವಕರ ತಂಡವು ಶಶಿಧರ್ ರೈ ಪಡುಮಲೆ ಅವರ ಸಮಯ ಪ್ರಜ್ಞೆಯನ್ನು ಶ್ಲಾಘಿಸಿ ಮಂಗಲಾದೇವಿ ಬಸ್ ನಿಲ್ದಾಣದಲ್ಲಿ ಅವರನ್ನ ಸನ್ಮಾನಿಸಿದ. ಶಶಿಧರ್ ರೈ ಅವರಿಗೆ ಶಾಲು ಹೊದಿಸಿ ಹೂಗುಚ್ಛವನ್ನ ನೀಡಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಶರ್ವಾ ತಂಡದ ಮುಖ್ಯಸ್ಥ ಅರ್ಜುನ್ ಬೋಲಾರು ಚಾಲಕ ಶಶಿಧರ್ ಅವರು ಸಮಯ ಪ್ರಜ್ಞೆಯಿಂದ ಒಬ್ಬ ವ್ಯಕ್ತಿಯ ಜೀವವನ್ನು ಉಳಿಸಿದ್ದಾರೆ. ಇಂತಹ ಚಾಲಕರನ್ನ ನಾವು ಪ್ರೋತ್ಸಾಹಿಸಬೇಕು ಎಂದರು.
ಆ, ನಮ್ಮ ಚಾಲಕರಾಯನ ಮೇರೆ ಸಮಯ ಪ್ರಜ್ಞೆಡ್ ಒಂಜಿ ಜೀವ ಒರಿಪಾದೇರು. ಮಾತೆರ್ಲ ಪನ್ಪೇರು ಬಸ್ದಾಗಲು ರ್ಯಾಶ್ ಪೋಪೇರು, ಅಡಿಗೆ ಪಾಡುವೆರ. ಐಕ್ ಒಂಜಿ ಎಡ್ಡೆ ಉದಾಹರಣೆ ಮೇರೆ ಇತ್ತೆ ಕೊರ್ತೇರು. ಐತ ಲೆಕ್ಕಡೆ ನಮ್ಮ ಟೀಮ್ ಶರ್ವ ರಿಜಿಸ್ಟರ್ಡ್ ಬೋಳಾರ ಐತ ಲೆಕ್ಕಡೆ ಇನಿ ಡ್ರೈವರ್ಗ್ಲ ಬಸ್ದ ದನಿಗ್ಲ ಒಂಜಿ ಎಲ್ಲೆ ಮಟ್ಟದ ಸನ್ಮಾನ ಮಂತದ್ದು ಪ್ರೋತ್ಸಾಹ ಮನ್ಪುನ. ನಾನು ಓಲ ಇಂಚಿನ ಲೈಕ್ ಇನ್ಸಿಡೆಂಟ್ ಆನಾಗ ಊರ್ದಕುಲು ಅವಡು ಜನಕುಲು ಇಂಚ ಸಪೋರ್ಟ್ ಅನ್ಪೋಡು. ಪೂರೆರಗ ದೂಷಿಸುನತ್ ಇಂಚಿಂದಲ ಡ್ರೈವರ್ ನಕುಲು ಉಪ್ಪೇರು, ನಮಕ್ ಪ್ರೋತ್ಸಾಹ ಮನ್ಪೋಡು. ಬೊಕ್ಕ ನೆಕ್ ಮೇನ್ ರೀಸನ್ ಆರೊಂಜಿ ಬೂರ್ರೆ ರೋಡು. ನಮ್ಮ ಕುಡ್ಲದ ಊಲ ರೋಡ್ ಸರಿ ಇಜ್ಜಿ. ಆ ಉದ್ದೇಶ ಒಂಜಿ ಸಮಯ ಪ್ರಜ್ಞೆ ಮೀ ಇನ್ ಮಂತದ್ದು ಒಂಜಿ ಉಂತದು ನಮಕ್ ಊರುಗ್ಲ ಬಸ್ದ ಇಂದೆಕ್ಲ ಎಡ್ಡೆ ಪುದರ್ ಕಂದು ಬರ್ತೇವೆ.
ರಸ್ತೆ ಗುಂಡಿಯಿಂದಾಗಿ ಜೀವವನ್ನೇ ಕಳೆದುಕೊಳ್ಳಬೇಕಾಗಿದ್ದ ಸ್ಕೂಟರ್ ಸವಾರನನ್ನ ಶಶಿಧರ್ ಅವರ ಸಮಯ ಪ್ರಜ್ಞೆ ಉಳಿಸಿದೆ. ಆದರೆ ಅದೇ ರಸ್ತೆ ಗುಂಡಿ ಇನ್ನೆಷ್ಟೋ ಜನರ ಜೀವ ತೆಗೆದುಕೊಳ್ಳಲು ಕಾಯ್ತಾ ಇದೆಯೋ ಅನ್ನೋದು ಮಾತ್ರ ಯಕ್ಷ ಪ್ರಶ್ನೆಯಾಗಿದೆ.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.